ಪಂಚಮಿ ಆಗುತ್ತೆ. ಪೌರ್ಣಮಿ ಅಂತಂದ್ರೇನೆ ಚಂದ್ರ ಬಹಳ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಕ್ಕಂಥದ್ದು ಅಂತ ಗೊತ್ತು. ಆದ್ರೆ ಆ ದಿವಸ ಯಾವ ನಕ್ಷತ್ರ ಇರುತ್ತೆ ಆ ಮಾಸವಾಗಿರುತ್ತೆ. ಅಂದ್ರೆ ಪೌರ್ಣಮಿ ದಿವಸ ಶ್ರವಣ ನಕ್ಷತ್ರ ಇತ್ತು ಅಂದ್ರೆ ಅದನ್ನ ಶ್ರಾವಣ ಮಾಸ ಅಂತ ಹೇಳಿ ಕರೆಯುವಂಥದ್ದು. ಈ ಶ್ರಾವಣ ಮಾಸದಲ್ಲಿ ಚಂದ್ರ ಪ್ರತಿ ದಿವಸವೂ ಕೂಡ ಭೂಮಿಯ ಸುತ್ತ ಸುತ್ತಬೇಕಾದ್ರೆ ಒಂದು ಸುತ್ತು ಸುತ್ತುವಾಗ ಹನ್ನೆರಡು ಡಿಗ್ರಿಯಷ್ಟು ಅವನು ಚಲಿಸ್ತಾನೆ. ಇದನ್ನ ನಾವು ಒಂದು ತಿಥಿ ಅಂತ ಹೇಳಿ ಕರಿತೀವಿ. ನಾಲ್ಕು ದಿವಸ ಅಂದ್ರೆ ನಾಲ್ಕು ಸುತ್ತು ಸುತ್ತುವ ಹೊತ್ತಿಗೆ ನಲವತ್ತೆಂಟು ಡಿಗ್ರಿಯಷ್ಟು ಸುತ್ತಿರ್ತಾನೆ. ಈ ನಲವತ್ತೆಂಟು ಡಿಗ್ರಿ ಅಂತಂದ್ರೆ ಚೌತಿ ನಾಲ್ಕು ದಿವಸ ಆಯ್ತು. ಈ ನಲವತ್ತೆಂಟು ಡಿಗ್ರಿಯಿಂದ ಅರವತ್ತು ಡಿಗ್ರಿಯವರೆಗೆ ಸುತ್ತುವ ಕಾಲ ಅರವತ್ತು ಡಿಗ್ರಿಗೆ ಬಂದಾಗ ಅದು ಪಂಚಮಿ ಆಗತ್ತೆ. ಈ ಪಂಚಮಿ ದಿವಸ ಇಲ್ಲೊಂದು ಕೋನ ಏರ್ಪಡುತ್ತೆ. ಆ ಕೋನವನ್ನ ಅಂದ್ರೆ ಚಂದ್ರ ತ್ರಿಕೋನದಲ್ಲಿದ್ದಾನೆ ಅಂತ ಹೇಳಿ ಕರೆಯುವಂಥದ್ದು. ಯಾವಾಗ ಚಂದ್ರ ತ್ರಿಕೋನದಲ್ಲಿರ್ತಾನೆ ಅವಾಗ ಭೂಮಿ ಭೂಮಿಗೆ ಸ್ವಲ್ಪ ಹತ್ತಿರದಲ್ಲಿರ್ತಾನೆ. ಭೂಮಿಯಲ್ಲಿರ್ತಕ್ಕಂತಹ ಈ ಚಂದ್ರನಿಗೂ ನೀರಿಗೂ ನಿಕಟ ಸಂಬಂಧ ಇರೋದ್ರಿಂದ ನೀರಿನ ವರ್ಗಕ್ಕೆ ಅಂದ್ರೆ ಜಲವರ್ಗದ ಮೇಲೆ ಚಂದ್ರನ ಪ್ರಭಾವ ಜಾಸ್ತಿ. ಚಂದ್ರ ಮನಃಕಾರಕ ಅಂತ ಹೇಳಿ ಕರಿತೀವಿ. ಅಂದ್ರೆ ಚಂದ್ರ ಮನಸ್ಸಿನ ಮೇಲೆ ಹೆಚ್ಚಿನ ಪ್ರಭಾವವನ್ನು ಉಂಟು ಮಾಡ್ತಕ್ಕಂತಹ ಗ್ರಹವೂ ಹೌದು. ಹಾಗಾಗಿ ಮನಸ್ಸಿನ ಮೇಲೆ ಒತ್ತಡ ಬೀಳೋದ್ರಿಂದ, ಮನಸ್ಸಿನ ಮೇಲೆ ಪ್ರಭಾವ ಬೀಳೋದ್ರಿಂದ ಮಾನಸಿಕವಾಗಿ ಏರುಪೇರುಗಳಾಗತ್ತೆ. ಏನ್ ಮಾಡ್ಬೇಕು? ಸಾತ್ವಿಕವಾದ ಆಹಾರವನ್ನ ಸೇವನೆ ಮಾಡಬೇಕು. ನಾವು ತಿನ್ನುವಂತಹ ಆಹಾರದಿಂದ ನಮ್ಮ ಮನಸ್ಸಿನ ಸ್ಥಿತಿ ಗೊತ್ತಾಗುವಂಥದ್ದು. ನೋಡಿ, ಯಾರು ಏನ್ ಆಹಾರ ತಿಂತಾರೆ ಅದಕ್ಕೆ ತಕ್ಕನಾಗೆ ಅವ್ರು ವರ್ತನೆ ಮಾಡೋದು. ಸಾತ್ವಿಕವಾದ ಆಹಾರ ತಿನ್ನುವಂಥವ್ರು ಅವರು ಸಾತ್ವಿಕವಾಗಿಯೇ ಬದುಕ್ತಾರೆ. ರಾಜಸಿಕವಾಗಿ ತಿಂತಕ್ಕಂಥವ್ರು ಅವ್ರದ್ದೇ ರೀತಿಯ ಬದುಕೆ ಬೇರೆ ಇರುತ್ತೆ. ಈ ತಾಮಸಿಕವಾದ ಆಹಾರವನ್ನ ತಿನ್ನುವಂಥವ್ರು ಮಾತಾಡಿದ್ರೆ ಕೋಪ ಬರುತ್ತೆ. ಕೆಲವೊಮ್ಮೆ ಮಾತಾಡ್ತಿದ್ದಾಗೆ ಕಣ್ಣೆಲ್ಲ ಕೆಂಪಗಾಗ್ಬಿಡುತ್ತೆ, ಬಹಳ ರೋಷ ಆವೇಶದಲ್ಲಿ ಇರ್ತಾರೆ. ಅಂದ್ರೆ ನಾವು ತಿನ್ನುವಂತಹ ಆಹಾರ ಅಷ್ಟೊಂದು ಪ್ರಮುಖವಾಗಿ ಕೆಲಸವನ್ನ ಮಾಡುತ್ತೆ. ಈ ಸಾತ್ವಿಕ ಈ ದಿವಸ ಅಂದ್ರೆ ನಾವು ಸಾಧಾರಣವಾಗಿ ನಾಗರ ಪಂಚಮಿಯನ್ನ ಮಾಡುವಂತಹ ದಿವಸದಲ್ಲಿ ಮನೆಯಲ್ಲಿ ಎಲ್ಲವೂ ಆಹಾರ ಸಾತ್ವಿಕವಾಗಿಯೇ ಇರುತ್ತೆ. ಕೇವಲ ನಾಗರ ಪಂಚಮಿ ಅಷ್ಟೇ ಅಲ್ಲ, ಸಾಮಾನ್ಯ ಶ್ರಾವಣ ಮಾಸದಲ್ಲಿ ಎಲ್ಲರೂ ಕೂಡ ಸಾತ್ವಿಕವಾದ ಆಹಾರವನ್ನೇ ತಿನ್ನುವಂತಹ ಅಭ್ಯಾಸವನ್ನ ನಮ್ಮ ಪೂರ್ವಿಕರು ಮಾಡಿಸಿಬಿಟ್ಟಿದ್ದಾರೆ. ಅದರಲ್ಲಿ ಈ ದಿವಸ ಹೆಚ್ಚಾಗಿ ಯಾರೂ ಕೂಡ ಯಾವುದೇ ರೀತಿ ಎಣ್ಣೆ ಪದಾರ್ಥ, ಎಣ್ಣೆಲಿ ಕರೆದಿರ್ತಕ್ಕಂಥದ್ದು, ಮತ್ತೆ ಜಾಸ್ತಿ ಸಿಡಿಯುವಂತಹ ಆಹಾರ ಪದಾರ್ಥಗಳು ಇಂಥವು ಯಾವುದನ್ನು ಕೂಡ ತಿನ್ನೋದಿಲ್ಲ. ಆವಿಯಲ್ಲಿ ಬೆಂದಂಥದ್ದು, ಬಹಳ ಮೃದುವಾಗಿರ್ತಕ್ಕಂಥದ್ದು, ಇಂತಹ ಪದಾರ್ಥವನ್ನೇ ಈ ದಿವಸ ಎಲ್ಲರೂ ಕೂಡ ಸೇವನೆ ಮಾಡೋದು. ಇವೆಲ್ಲ ಎಷ್ಟೊಂದು ಹೊಂದಿಕೊಂದಿಕ್ಕೆ ಇವೆಲ್ಲವನ್ನು ಯೋಚನೆ ಮಾಡುವಾಗ ಇದೆಲ್ಲ ವೈಜ್ಞಾನಿಕ ಅಂತ ನಮ್ಗೆ ಖಂಡಿತ ಅನ್ಸುತ್ತೆ.
ಈ ರೀತಿ ಇದ್ದಾಗ ಮನುಷ್ಯನ ಮೆದುಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಮೇಲೆ ಅವನ ಒಂದು ಸಾತ್ವಿಕತೆ ಗೊತ್ತಾಗಿ ಹೋಗುತ್ತೆ. ಹಾಗಾಗಿ ಈ ಮೆದುಳು ಯಾವ ಆಕಾರದಲ್ಲಿರುತ್ತೆ? ಸರ್ಪದ ಹೆಡೆಯ ಆಕಾರದಲ್ಲಿ ಇರುತ್ತೆ. ಮತ್ತೆ ಇದನ್ನೇ ನಾವು ಕುಂಡಲಿನಿ ಶಕ್ತಿ ಅಂತ ಹೇಳಿ ಕರೆಯುವಂಥದ್ದು ಕೂಡ ಹೌದು. ಈ ಕುಂಡಲಿನಿ ಶಕ್ತಿ ಜಾಗೃತವಾಗಬೇಕಾದ್ರೆ ನಾವು ಆಹಾರವನ್ನು ಸಾತ್ವಿಕವಾಗಿ ಬಳಸೋದ್ರ ಮುಖಾಂತರ, ಜೊತೆಗೆ ನಾವು ಕೆಲವೊಂದು ಆಚಾರ ವಿಚಾರಗಳನ್ನ ಸರಿಯಾಗಿ ಇಟ್ಕೊಂಡಾಗ ಮಾತ್ರನೇ ಕುಂಡಲಿನಿ ಶಕ್ತಿ ಕೂಡ ಜಾಗೃತವಾಗ್ತಕ್ಕಂಥದ್ದು. ಶ್ರೀಮನ್ ನಾರಾಯಣ ಶೇಷಶಾಹಿಯಾಗಿ ಹೆಡೆಯ ಮೇಲೆ ನಾಗನ ಮೇಲೆ ಮಲಗಿರ್ತಾನೆ. ಈ ನ ಶ್ರೀಮನ್ ನಾರಾಯಣ ಯಾರು ಅಂತಂದ್ರೆ ಸೃಷ್ಟಿ ಸ್ಥಿತಿ ಲಯ ಅನ್ನುವಾಗ ಸ್ಥಿತಿಗೆ ಕಾರಣಕರ್ತನಾಗ್ತಕ್ಕಂಥವನು ನಾರಾಯಣನಾಗ್ತಾನೆ. ಈ ಸ್ಥಿತಿ ಅಂದಾಗ ನಾರಾಯಣ ಸ್ಥಿತಿಗೆ ಕಾರಣೀಕರ್ತನಾದ್ರೂ ಕೂಡ ನಮ್ಮ ಸ್ಥಿತಿಗೆ ಕೂಡ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಇವನ ಒಂದು ಅಂಶ ತುಂಬಾ ಮುಖ್ಯವಾಗತ್ತೆ. ಅವನು ನಾಗೆ ನಾಗನ ಒಂದು ಹಾಸಿಗೆಯ ಮೇಲೆ ಮಲಗಿರೋದು ಕೂಡ ಇದರದ್ದೇ ಒಂದು ಸಂಕೇತ ಅಂತ ಕೂಡ ನಾವು ಭಾವಿಸ್ತೀವಿ. ಅಂದ್ರೆ ಸಪ್ತ ಧಾತುಗಳನ್ನ ಇದು ಒಂದು ಇಂಡಿಕೇಟ್ ಮಾಡುತ್ತೆ ಅನ್ನೋದನ್ನು ಕೂಡ ನಾವು ಇದನ್ನ ಕಾಣ್ತೀವಿ. ಹಾಗಾಗಿ ಒಂದು ನಾಗನ ಪೂಜೆಯನ್ನ ಮಾಡೋದೇ ಆದ್ರೂ ಕೂಡ ಎಷ್ಟೊಂದು ಅದರ ಹಿನ್ನೆಲೆಯಲ್ಲಿ ಎಷ್ಟೊಂದು ಆಚಾರ ವಿಚಾರಗಳನ್ನ ನಾವು ಗಮನಿಸ್ಕೋಬೇಕು ಇದೆಲ್ಲವನ್ನು ಕೂಡ. ಹಾಗಾಗಿ ಈ ದಿವಸ ಮಾಡುವಂತಹ ಆರಾಧನೆ, ಇವತ್ತು ನಾವು ತಿಂತಕ್ಕಂತಹ ಆಹಾರ ಎಲ್ಲವೂ ಬಹಳ ಮುಖ್ಯವಾಗುವಂಥದ್ದು. ಮತ್ತೆ ಈ ದಿವಸದಲ್ಲಿ ಸಾಧಾರಣವಾಗಿ ಕೆಲವರು ಮನೆಯಲ್ಲಿ ಅಕ್ಕಿ ಹಿಟ್ಟಿನಲ್ಲಿ ನಾಗನನ್ನ ಮಾಡಿಕೊಂಡು ನಾಗನ ರೂಪದಲ್ಲಿ ಮಾಡಿ ಒಂದು ದೊಡ್ಡ ನಾಗ ಒಂದು ಚಿಕ್ಕ ನಾಗವನ್ನ ಮಾಡಿ ಅದನ್ನ ಒಂದು ತಟ್ಟೆಯಲ್ಲಿಟ್ಟು ಅದಕ್ಕೆ ಹಾಲನ್ನು ಹಾಕ್ತಕ್ಕಂಥದ್ದು, ಬೆಣ್ಣೆ ಅಥವಾ ತುಪ್ಪವನ್ನು ಹಾಕ್ತಕ್ಕಂಥದ್ದು, ಹಸಿ ಕಡಲೆಕಾಳನ್ನ ನೈವೇದ್ಯವಾಗಿ ಕೊಡ್ತಕ್ಕಂಥದ್ದು, ಸಿಹಿ ಪದಾರ್ಥಗಳನ್ನ ಮಾಡಿ ನೈವೇದ್ಯವನ್ನ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಇವತ್ತಿನ ಒಂದು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥದ್ದು. ಭತ್ತದ ಅರಳಿನಲ್ಲಿ ಪೂಜೆಯನ್ನ ಮಾಡುವಂಥದ್ದು, ಭತ್ತದ ಅರಳಿನಲ್ಲಿ ಮಾಡಿದಂತಹ ಉಂಡೆಗಳನ್ನ ನೈವೇದ್ಯಕ್ಕೆ ಕೊಡುವಂಥದ್ದು, ಇವೆಲ್ಲ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ಈ ಒಂದು ನಾಗರ ಪಂಚಮಿಗೆ ತುಂಬಾ ಇತಿಹಾಸ ಇದೆ, ತುಂಬಾ ವಿಶೇಷತೆ ಇದೆ. ಯಾರು ನಾಗನನ್ನ ಆರಾಧನೆ ಮಾಡ್ತಾರೆ ಅವರಿಗೆ ಜೀವನದಲ್ಲಿ ಬರ್ತಕ್ಕಂತಹ ಅನೇಕ ಸಮಸ್ಯೆಗಳನ್ನ ಸುಲಭವಾಗಿ ಪರಿಹರಿಸ್ಕೊಳ್ಳಕ್ಕೆ ಸಾಧ್ಯವಾಗುವಂಥದ್ದು. ನಾನಾಗ್ಲೇ ಹೇಳಿದೆ, ಕಾಮ್ಯ ದೇವತೆ ಅಂತ ಹೇಳಿ ಕರೆಯುವಂಥದ್ದು. ಅಂದ್ರೆ ಮನಸ್ಸಿನ ಕಾಮನೆಗಳನ್ನ, ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೇಕು ಸಂತಾನ ವೃದ್ಧಿಗಾಗಿ, ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವಿದ್ಯಾಭ್ಯಾಸಕ್ಕಾಗಿ. ಅಂದ್ರೆ ಕಾಮ್ಯ ದೇವತೆಯಾಗಿ ಎಲ್ಲರೂ ಕೂಡ ನಾಗನನ್ನ ಆರಾಧನೆ ಮಾಡೋದನ್ನ ನಾವು ಲೌಕಿಕವಾಗಿ ನೋಡ್ತಾನೆ ಇರ್ತೀವಿ. ಹಾಗಾಗಿ ಈ ನಾಗರ ಪಂಚಮಿ ಅಂತಕ್ಕಂಥದ್ದು ಬಹಳ ವಿಶೇಷವಾದ ಹಬ್ಬ. ಅದರಲ್ಲೂ ಕೂಡ ಆಷಾಢ ಮಾಸ ಕಳೆದ ಮೇಲೆ ಪ್ರಪ್ರಥಮವಾಗಿ ಬರ್ತಕ್ಕಂತಹ ಹಬ್ಬವೂ ಕೂಡ ಇದೇ ಆಗಿರುತ್ತೆ. ಇದಕ್ಕೊಂದು ವಿಶೇಷವಾದ ಸ್ಥಾನಮಾನ ಇದೆ. ಹೇಗೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ, ವೈಜ್ಞಾನಿಕವಾಗಿಯೋ ಆರೋಗ್ಯಕರವಾಗಿಯೋ ಒಟ್ಟಿನಲ್ಲಿ ಈ ಹಬ್ಬವನ್ನ ಎಲ್ಲರೂ ಆಚರಣೆ ಮಾಡ್ತೀವಿ. ಆದ್ರೆ ಸ್ವಲ್ಪ ಅರ್ಥವನ್ನ ತಿಳ್ಕೊಂಡು ಆಚರಣೆ ಮಾಡಿದಾಗ ಅದಕ್ಕೆ ಮತ್ತಷ್ಟು ಒಂದು ಗೌರವ ಇರುತ್ತೆ, ಶ್ರದ್ಧೆ ಇರುತ್ತೆ ಮಾಡೋದ್ರಲ್ಲಿ. ಹಾಗಾಗಿ ಮುಂದಿನ ಪೀಳಿಗೆಯವರಿಗೆ ನಾವು ಇದನ್ನೆಲ್ಲ ತಿಳಿಸಿ ಹೇಳ್ಬೇಕು. ಇಲ್ಲದ್ರೆ ಇವೆಲ್ಲ ಮೂಢನಂಬಿಕೆ, ಹೋಗು, ಇದನ್ನ ಯಾರು ಮಾಡ್ತಾರೆ ಅಂತ ಹೇಳಿ ಮುಂದೆ ಇವೆಲ್ಲ ಬಿಟ್ಟು ಹೋಗುತ್ತೆ. ಯಾಕೆ ಮಾಡ್ಬೇಕು ಅನ್ನೋದಕ್ಕೆ ಬೇಕಾದಷ್ಟು ಅರ್ಥಗಳಿದೆ. ಕನಿಷ್ಠ ಕೆಲವೊಂದಿಷ್ಟಾದ್ರೂ ಕೂಡ ನಾವು ತಿಳ್ಕೊಂಡಿದ್ರೆ ಖಂಡಿತ ಹಬ್ಬ ಆಚರಣೆಗಳಲ್ಲಿ ನಮ್ಗೆ ಮಾಡೋದಕ್ಕೆ ಮನಸ್ಸಿರುತ್ತೆ.